ನಮಸ್ತೆ. ಇಲ್ಲಿ ತೋರಿಸ್ತಿರ್ತಕ್ಕಂಥ ಮರ ಮಲ್ಲಿಗೆಯಷ್ಟೇ ಪರಿಮಳವನ್ನು, ಅದಕ್ಕೂ ಮಿಗಿಲಾದ ಅಪರಿಮಿತ ಪರಿಮಳವನ್ನು ಬೀರುವಂಥದ್ದು. ಇದನ್ನು ಮಡ್ಡಿ ಮರ ಅಂತ ಹೇಳಿ ಕರೀತಾರೆ ಹಳ್ಳಿಗಳಲ್ಲಿ. ಅಂದರೆ ಸ್ಥಳೀಯರನ್ನ ನಾನು ಕೇಳಿದಾಗ ಹೇಳಿದರು. ನಾನು ಬಂದು ಇಲ್ಲಿಗೆ 7 ವರ್ಷ ಆಯಿತು. ನಮ್ಮ ಮನೆಯ ಸುತ್ತಮುತ್ತಲಲ್ಲೇ ಈ ಗಿಡ ಮರಗಳು, ಸಾಕಷ್ಟು ಗಿಡ ಮರಗಳಿದ್ವು. ಅವುಗಳನ್ನೆಲ್ಲ ಕತ್ತರಿಸಿ ಮನೆಗಳನ್ನು ಕಟ್ತಾ ಇದ್ದಾರೆ. ಅಂದರೆ ಲೇಔಟ್ ಮಾಡಿ ಅದನ್ನು ಮಾರಾಟ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಈ ಮರಗಳಿವೆ. ಆ ಮರಗಳನ್ನು, ಮನೆಯನ್ನು ಯಾರು ತಗೊಂಡಿದ್ದಾರೆ ಅವರು ಅದನ್ನು ಕತ್ತರಿಸಿ ಮನೆ ಕಟ್ಕೊಳ್ಳುವಂಥದ್ದು. ಅಂದರೆ ನಾ ಬಂದಾಗ ಎಲ್ಲೆಡೆ ಒಂಥರ ಕಾಡು ರೀತಿಯೇ ಇತ್ತು. ನಮ್ಮದೇ ಒಂದು ಮನೆ ಮಾತ್ರ ಇತ್ತು. ಹಾಗಾಗಿ ನನಗೆ ಸಸ್ಯ ಪ್ರೇಮ ಜಾಸ್ತಿ ಇದ್ದದ್ರಿಂದ ಇವುಗಳನ್ನೆಲ್ಲ ಕುತೂಹಲದಿಂದ ನೋಡ್ತಾ ಇದ್ದೆ. ಎಲ್ಚಿ ಮರಗಳಂತೂ ತುಂಬ ಇದ್ವು. ಅವುಗಳ ಜೊತೆ ಹೆಚ್ಚಿನ ಒಡನಾಟ ಇತ್ತು. ಮತ್ತು ಇಲ್ಲಿ ಸರೀಸೃಪಗಳು ಕೂಡ ಸಾಕಷ್ಟಿವೆ, ಹಾವುಗಳಿವೆ, ಮುಂಗುಸಿ ಇದೆ, ಸಾಕಷ್ಟು ಇರಲೇಬೇಕಲ್ವ ಕಾಡು ಅಂದಮೇಲೆ ಸಾಕಷ್ಟು ಸಸ್ತನಿಗಳು, ಅವುಗಳಿಗೂ ಕೂಡ ಇದು ತವರಾಗಿತ್ತು. ಆದರೆ ಇದನ್ನು ಅಂದರೆ ಕೃಷಿಯೋಗ್ಯ ಭೂಮಿಯನ್ನು ಅವರು ಮಾರಾಟ ಮಾಡಿದ್ದಾರೆ. ಅಂದರೆ ಅವರಿಗೆ ಲಾಭದ ಉದ್ದೇಶದಿಂದ ಮಾಡಿದ್ದಾರೆ. ಆದರೆ ಈ ಮರಗಳು ಇನ್ನೇನು ಸಾಕಷ್ಟು ಮನೆಗಳು ಆಗೋಗ್ಬಿಟ್ಟಿದೆ ನಮ್ಮ ಮನೆ ಸುತ್ತಮುತ್ತ. ಎಲ್ಲ ಯಾರ್ಯಾರು ತಗೊಂಡಿದ್ದಾರೆ ಅವರೆಲ್ಲ ಮರಗಳನ್ನು ಕತ್ತರಿಸಿ ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದೊಂದು ಮರ ಉಳ್ಕೊಂಡಿದೆ. ನಾನು ಪ್ರತಿ ಈ 7 ವರ್ಷದಲ್ಲಿ ಪ್ರತಿ ಸಾರಿ ನನಗಿಲ್ಲೇ ಒಡನಾಟ. ನಾನು ಬೇರೆ ಯಾವ ಉದ್ಯೋಗಕ್ಕೂ ಹೋಗದ ಕಾರಣ ಸಾಕಷ್ಟು ಗಿಡ ಮರಗಳೊಂದಿಗೆ ನಾನು ನೋಡ್ತಾ ಕುತೂಹಲದಿಂದ, ಏಕೆಂದರೆ ನಾನು ಇದ್ದ ಏರಿಯಾದಲ್ಲಿ ಮತ್ತು ನಮ್ಮ ಊರುಗಳಲ್ಲೆಲ್ಲ ಈ ಥರದ ಮರಗಳನ್ನು ನಾನು ನೋಡಿರಲಿಲ್ಲ. ಅವುಗಳನ್ನು ನೋಡಿ ಖುಷಿ ಪಡ್ತಾಯಿದ್ದೆ. ಆದರೆ ಅವುಗಳನ್ನು ಕತ್ತರಿಸುವಾಗ ತುಂಬ ನೋವಾಗ್ತಾಯಿತ್ತು. ಮತ್ತು ನಾನು ಖಾಲಿ ಸೈಟ್ ಇದೆಯಲ್ಲ ಅಂಥೇಳಿ ಸಾಕಷ್ಟು ಗಿಡ ಮರಗಳನ್ನು ಹಾಕ್ಕೊಂಡಿದ್ದೇನೆ. ನಂತರ ನಾನು ಕೂಡ ಗಿಡಗಳನ್ನು ತೆರವು ಮಾಡಲಿಕ್ಕೆ ಬಿಟ್ಕೊಡ್ಬೇಕಾಗುತ್ತೆ. ಅದೇನೇ ಇರಲಿ, ಅಂದರೆ ದಟ್ಟವಾಗಿ ಬೆಳೆದಂತಹ ಈ ವೃಕ್ಷ ಮಡ್ಡಿ ಮರ ಅಂತ ಹೇಳ್ತಾರೆ. ಇದು ಸಾಕಷ್ಟು ಔಷಧಿ ಗುಣಗಳನ್ನು ಕೂಡ ಹೊಂದಿದೆ. ಸೌತ್ ಇಂಡಿಯಾದಲ್ಲಿ ಒಂದು ಒಳ್ಳೆಯ ಮರವಾಗಿ ಕೂಡ ಹೆಸರನ್ನು ಪಡ್ಕೊಂಡಿದೆ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಸಾಕಷ್ಟು ಮಾಹಿತಿ ಇದರಿಂದ ಸಿಕ್ತು. ಔಷಧೀಯ ಗುಣಗಳನ್ನು ಸಾಕಷ್ಟು ಒಳಗೊಂಡಿರ್ತಕ್ಕಂಥ ಮರ ಇದು. ಇದರಿಂದ ಸಾಕಷ್ಟು ರೋಗಗಳನ್ನು ಗುಣಪಡಿಸುವ ಒಂದು ಔಷಧೀಯ ಅಂಶಗಳು ಈ ಗಿಡದಲ್ಲಿದೆ. ಆದರೆ ಈ ಗಿಡಗಳೆಲ್ಲ ಕತ್ತರಿಸಲ್ಪಡುತ್ತವೆ. ಆದರೆ ಸಸ್ಯಶಾಸ್ತ್ರಜ್ಞರು, ಜನಗಣತಿ ಮಾನವ ಜನಗಣತಿ ಮತ್ತು ಇವುಗಳನ್ನೆಲ್ಲ ಮಾಡ್ತಾರೆ. ಹಾಗೆ ಕೂಡ ಸಸ್ಯಗಳ ಜನಗಣತಿಯನ್ನು ಮಾಡಬೇಕಾಗಿದೆ. ಈ ಮಡ್ಡಿ ಮರಗಳು ಕಾಡಿನಲ್ಲಿ ಎಷ್ಟಿದೆ ಮತ್ತು ವರ್ಷದಿಂದ ವರ್ಷಕ್ಕೆ ಅವುಗಳ ಪ್ರಮಾಣ ಕಡಿಮೆ ಆಗಿದೆಯಾ ಮತ್ತು ಅವುಗಳ ಬಗ್ಗೆ ಮಾಹಿತಿಯನ್ನು ಖಂಡಿತ ನಾವು ನೋಡಬೇಕಾಗಿದೆ. ಕೇವಲ ಅದು ಕೂಡ ನಡೀತಾ ಇದೆ ಅಂದ್ಕೋತೀನಿ. ಆದರೆ ಅದನ್ನು ಉಳಿಸುವತ್ತ ನಮ್ಮ ಚಿಂತನೆಗಳು ಎಷ್ಟರ ಮಟ್ಟಿಗಿದೆ ಅನ್ನೋದು ತುಂಬ ವಿಷಾದನೀಯವಾದ ಸಂಗತಿ. ಗಿಡ ಮರಗಳು ಅಂದರೆ ಇವುಗಳನ್ನು ಕತ್ತರಿಸಿ ಉರುವಲಿಗೆ ಬಳಸೋ ಪ್ರಮಾಣ ಕಡಿಮೆ ಆದರೂ ಆ ಒಂದು ಮರವನ್ನು ಕತ್ತರಿಸಿ ಅಲ್ಲಿ ಮನೆ ಕಟ್ಟುವ ಒಂದು ಕೆಲಸ ನಡೀತಾ ಇರೋದ್ರಿಂದ ಉರುವಲಿಗಾದರೆ ಕತ್ತರಿಸಿದ್ರೆ ಮತ್ತೇನಾದರೂ ಚಿಗುರುತ್ತೆ, ಆದರೆ ಗಿಡವನ್ನೇ ತೆಗೆದರೆ ಅದು ಮತ್ತೆ ನಮಗೆ ಸಿಗಲಾರದ ಸ್ಥಿತಿಗೆ ಬಂದಿದೆ. ಆ ಬಗ್ಗೆ ಕೂಡ ನಾವು ನಮ್ಮ ಸರ್ಕಾರ ಚಿಂತನೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಅಂದರೆ ಎಷ್ಟೋ ಮಕ್ಕಳಿಗೆ ಈ ಗಿಡದ ಬಗ್ಗೆ ಗೊತ್ತಿರಲ್ಲ, ಮತ್ತು ಸೈನ್ಸ್ ಓದಿರೋ ಮಕ್ಕಳಿಗೆ ಮಾತ್ರ ಸಸ್ಯಶಾಸ್ತ್ರ ಸಂದರ್ಭದಲ್ಲಿ ಮತ್ತು ಅಂಕಗಳ ದೃಷ್ಟಿಯಿಂದಲೋ ಅಥವಾ ಉದ್ಯೋಗದ ದೃಷ್ಟಿಯಿಂದಲೋ ಇಲ್ಲ ನಾನು ಸಸ್ಯಗಳ ಪ್ರೇಮಿ ಅನ್ನೋ ಕಾರಣದಿಂದ ನಾವು ಯಾವುದೇ ರೀತಿಯ ಅವೇರ್ನೆಸ್ನ ಮಾಡಲಿಕ್ಕೆ ಆಗ್ತಿಲ್ಲ. ಏಕೆಂದರೆ ನಮ್ಮ ಒಂದು ಪರಿಧಿಯಲ್ಲಿ ನಾವು ಯೋಚನೆ ಮಾಡಿದರೆ ಸಾಲದು, ಸರ್ಕಾರ ಕೂಡ ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನನ್ನ ಒಂದು ಸಣ್ಣ ಪ್ರಯತ್ನ ಇದು. ಇತ್ತ ಎಲ್ಲರೂ ಗಮನ ಹರಿಸಬೇಕಾಗಿದೆ. ಏಕೆಂದರೆ ಮರಗಿಡ ಗಿಡಗಳಿದ್ದರೆ ಮಾತ್ರ ನಮ್ಮ ಅಳಿವು ಉಳಿವು. ಹಾಗಾಗಿ ಸಸ್ಯ ಪ್ರೇಮ ನಮ್ಮ ಉಸಿರಾಟದಷ್ಟೇ ಮುಖ್ಯವಾಗಿದೆ. ಹಾಗಾಗಿ ಮನೆಗೊಂದು ಮರ ಎನ್ನುವ ಪರಿಕಲ್ಪನೆಯಡಿಯಲ್ಲಿ ಪ್ರತಿಯೊಬ್ಬರೂ ಒಂದೊಂದು ಮರವನ್ನು, ಇಂಥದ್ದೇ ಮರವನ್ನು ನೆಡಬೇಕು ಎಂಬ ನಿಬಂಧನೆಯ ಮೇರೆಗೆ ಎಲ್ಲೆಡೆ ಗಿಡಮರಗಳು ಕಾಣಸಿಗುವಂತಾಗಲಿ. ಆದರೂ ಅದರಲ್ಲೂ ಈ ಥರದ ಗಿಡಮರಗಳು ಎಲ್ಲೆಡೆ ಒಂದಷ್ಟು ತೋಪುಗಳಲ್ಲಿ, ಒಂದಷ್ಟು ಇದು ಪಾರ್ಕ್ಗಳಲ್ಲಿ ಕೂಡ ಇದು ಕಾಣ ಸಿಗುವಂತಾಗಲಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ.